ದೇವನಹಳ್ಳಿ ಭೂಸ್ವಾಧೀನ ಮಾತಿಗೆ ತಪ್ಪಿದ ಸರ್ಕಾರ, ರೈತರ ಅಕ್ರಮ ಬಂಧನ ಖಂಡನೀಯ, ರೈತ ಮುಖಂಡ ಎನ್ ಭರ್ಮಣ್ಣ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೊಟ್ಟೂರು ಘಟಕದ ಪದಾಧಿಕಾರಿಗಳು ರಾಜ್ಯ ಉಪಾಧ್ಯಕ್ಷ ಎನ್ ಭರ್ಮಣ್ಣ ಅವರ ನೇತೃತ್ವದಲ್ಲಿ ತಾಲೂಕು ಪ್ರಗತಿಪರ ಸಂಘಟನೆಯ ಪದಾಧಿಕಾರಿಗಳ ಸಹಯೋಗದೊಂದಿಗೆ ಬೆಂಗಳೂರು ದೇವನಹಳ್ಳಿ ತಾಲೂಕಿನಲ್ಲಿ ಕೆಐಎಡಿಬಿ ನಡೆಸುತ್ತಿರುವ ಅಕ್ರಮ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಸರ್ಕಾರ ಕೂಡಲೇ ಕೈಬಿಡಬೇಕೆಂದು ಆಗ್ರಹಿಸಿ ತಹಶೀಲ್ದಾರರ ಮುಖಾಂತರ ಹಕ್ಕೊತ್ತಾಯ ಪತ್ರ ನೀಡಲಾಯಿತು. ತಹಶೀಲ್ದಾರರಿಗೆ ಹಕ್ಕೊತ್ತಾಯ ಪತ್ರ ನೀಡಿದ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಎನ್ ಭರ್ಮಪ್ಪ ಮಾತನಾಡಿದರು. ಸರ್ಕಾರದ ಅಕ್ರಮ ಭೂಸ್ವಾಧೀನ ಪ್ರಕ್ರಿಯೆ ನಿಜಕ್ಕೂ ಖಂಡನೀಯ. ಇದನ್ನ ವಿರೋಧಿಸಿ ರೈತರು ನಡೆಸಿದ ಚಳುವಳಿಯಲ್ಲಿ ಯಾವುದೇ ಮುನ್ಸೂಚನೆ ನೀಡದೆ ಪೊಲೀಸರು ರೈತರನ್ನ ಬಂಧಿಸಿರೋದು ಪೊಲೀಸ್ ಇಲಾಖೆಯ ಅಕ್ರಮ ನಡೆ ಹಾಗೂ ಅಮಾನುಷ ವರ್ತನೆಗೆ ಸಾಕ್ಷಿಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪೊಲೀಸರು ಕರ್ತವ್ಯ ಲೋಪವೆಸಗಿ ಅಕ್ರಮ ಮತ್ತು ಅಮಾನುಷವಾಗಿ ಧರಣಿ ನಿರತ ರೈತರ ಮೇಲೆ ದೌರ್ಜನ್ಯ ನಡೆಸಿ ರೈತರನ್ನ ಬಂಧನ ಮಾಡಿರುವುದು ನಿಜಕ್ಕೂ ಖಂಡನೀಯವಾದದ್ದು. ಈ ಲೋಪಕ್ಕೆ ಕಾರಣರಾದ ಪೊಲೀಸ್ ಉಪ ಆಯುಕ್ತರಾದ ಸಚಿತ್ ಕುಮಾರ್ ಅವರನ್ನ ಈ ಕೂಡಲೇ ಅಮಾನತುಗೊಳಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದ್ರು. ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಹಳ್ಳಿಗಳ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಸಂಪೂರ್ಣವಾಗಿ ಕೈಬಿಟ್ಟು ಅಲ್ಲಿನ ರೈತರ ಭೂಮಿಯನ್ನ ಅವರಿಗೆ ಉಳಿಸಿಕೊಡಬೇಕು. ಮುಖ್ಯಮಂತ್ರಿಗಳು ಶೀಘ್ರವೇ ಈ ಕುರಿತು ತುರ್ತು ಸಭೆ ಕರೆದು ರೈತರ ಪರ ನಿಲುವು ತಾಳಿ ಅಗತ್ಯ ಕ್ರಮ ತೆಗೆದುಕೊಳ್ಳಬೇಕು. ಮುಖ್ಯಮಂತ್ರಿಗಳಿಗೆ ಈ ಮೂಲಕ ಒತ್ತಾಯಿಸುತ್ತೇವೆ ಎಂದರು. ರೈತ ಮುಖಂಡರಾದ ಚಪ್ರದಳ್ಳಿ ಕೊಟ್ರೇಶಪ್ಪ, ಅಖಿಲ ಕರ್ನಾಟಕ ಕಿಸಾನ್ ಜಾಗೃತ ಸಂಘ ಜಿಲ್ಲಾ ಉಪಾಧ್ಯಕ್ಷ ಜಂಬೂರು ಮರುಳಸಿದ್ದಪ್ಪ, ಸಿಪಿಐಎಂಎಲ್ ಲಿಬರೇಷನ್ ಪಕ್ಷದ ಜಿಲ್ಲಾ ಸದಸ್ಯ ಬಾಲಗಂಗಾಧರ್, ಕರ್ನಾಟಕ ರಾಜ್ಯ ರೈತ ಸಂಘ ಪ್ರಧಾನ ಕಾರ್ಯದರ್ಶಿ ಗುಡಿಯಾರ್ ಮಲ್ಲಿಕಾರ್ಜುನ್, ಲಿಬರೇಷನ್ ಪಕ್ಷದ ತಾಲೂಕು ಕಾರ್ಯದರ್ಶಿ ಕೆ ಅಜ್ಜಪ್ಪ, ಕೆಎಸ್ ಜಯಪ್ರಕಾಶ್ ನಾಯಕ್ ಅವರು ಮಾತನಾಡಿದರು. ತಹಶೀಲ್ದಾರರಾದ ಜಿಕೆ ಅಮರೇಶ್ ಅವರಿಗೆ ಹಕ್ಕೊತ್ತಾಯ ಪತ್ರ ನೀಡಲಾಯಿತು. ಈ ವೇಳೆ ಪ್ರಗತಿಪರ ಸಂಘಟನೆಗಳ ಎಲ್ಲಾ ಪದಾಧಿಕಾರಿಗಳು, ಸದಸ್ಯರು, ರೈತರು ಹಾಗೂ ರೈತ ಮಹಿಳೆಯರು ಹಾಜರಿದ್ದರು. ವರದಿಗಾರರು V G Rishabhendra, Chanakya Express news bureau, Kudligi.
ಚಳವಳಿ ನಿರತ ಧರಣಿರನ್ನು ನಿರ- ಧರಣಿ ನಿರತರನ್ನು ಅರೆಸ್ಟ್ ಮಾಡಿರುವ ಪೊಲೀಸ್ ಇಲಾಖೆಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬೇಕೇ ಬೇಕು,
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ
ರೈತ ವಿರೋಧಿ ಭೂ ಕಬಳಿಕೆ ಮಾಡಿದಂತ ರೈತ ಆ, ಸಿದ್ದರಾಮಯ್ಯಗೆ
ಧಿಕ್ಕಾರ ಧಿಕ್ಕಾರ,
ಬೇಕೇ ಬೇಕು.
ನ್ಯಾಯ ಬೇಕು.
ಏನೇ ಬರಲಿ, ಬೋಲೋ ಭಾರತ್ ಮಾತಾ ಕಿ.
ಒಗ್ಗಟ್ಟಿರಲಿ, ಜೈ.
ಏನೇ ಬರಲಿ.
ಒಗ್ಗಟ್ಟಿರಲಿ. ದೇವನಹಳ್ಳಿ ತಾಲೂಕಿನಲ್ಲಿ ಆಸ್ತಿ ಕಬಳಿಸಿ ಬಡವರ ಆಸ್ತಿ ಕಬಳಿಸುತ್ತಿರುವ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ದೇವನಹಳ್ಳಿ ಆಸ್ತಿ ಬಡವರ ಆಸ್ತಿಯನ್ನು ಕಬಳಿಸುತ್ತಿರುವ ಸರ್ಕಾರಕ್ಕೆ.
ಇವತ್ತು ಏನು ಇನ್ನೂರ ಇಪ್ಪತ್ತೆರಡು ಇಪ್ಪತ್ತ್ಮೂರು ಮಂದಿ ಕುಂತಾರಲ್ಲ ಚೇರ್ ಮೇಲೆ, ಇವತ್ತು ಅವರಿಗೆ ಅನ್ನ ನೀಡೋರು ಯಾರು ಅನ್ನೋದು ಅವರಿಗೆ ಅರಿವಿಲ್ಲ. ಆ ಅರಿವನ್ನು ಅವ್ರು ಗೊತ್ತಿದ್ರೆ ಇವತ್ತು ಸಾಗುವಳಿ ಮಾಡಿರ್ತಕ್ಕಂಥ ಭೂಮಿಗಳನ್ನು ಕೇವಲ ಖಾಸಗಿ ಕಂಪನಿಗಳಿಗೆ ಮಾರಾಟ ಮಾಡ್ತಿದ್ದಿಲ್ಲ. ಅಲ್ಲಿ ದಾವಣಗೆರೆಯಲ್ಲಿ ಹಂಗ ಮಾಡ್ತಿದ್ದಾರೆ, ದೇವನಹಳ್ಳಿ ಹಂಗ ಮಾಡ್ತಿದ್ದಾರೆ. ಇನ್ನು ಮುಂದೆ ಅನ್ನ ಹಸಿದವರಿಗೆ ಅನ್ನ ಕೊಡೋರು ಯಾರು ಅಂತ ಒಂದು ರೈತ. ಈಗ ನಮ್ಮ ಆಗ್ಲೇ ನಮ್ಮ ಸ್ನೇಹಿತ ಹೇಳ್ದ, ಒಬ್ಬ ಮಹಿಳೆಯನ್ನು ಅರೆಸ್ಟ್ ಮಾಡುವಾಗ ಒಬ್ಬ ಮಹಿಳೆ ಇರಬೇಕಂತ ಅತ್ತು ಅತ್ಯಂತ ಕಾನೂನು ಪೂರಕವಾಗಿ ಇರ್ತಕ್ಕಂಥ ಈ ಕಾನೂನು ಉಲ್ಲಂಘನೆ ಮಾಡ್ತಿದ್ದಾರೆ. ಮಾನ್ಯ ಆ ದಿನ ಅವರು ಮಾನ್ಯ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಒಂದು ಕಾನೂನು ಸತ್ಯವಾಗಿ ಅದನ್ನು ನಡಿ ನಡ್ಕೊಳ್ಬೇಕು ಅವರು. ಅದನ್ನ ನಡ್ಕೊಂಡು ಮಾತ್ರ ಇವತ್ತು ದಲಿತ ಪರ ಮತ್ತು ರೈತ ಪರ, ಕಾರ್ಮಿಕರ ಪರ ಹೋರಾಟ ಮಾಡ್ತಾರೆ ಇವರು. ಅವರಿಗೆ ಅವರ ಬಗ್ಗೆ ಕಿಂಚತ್ತು ಇವರಿಗೆ ಇದೇ ಐತೆ ಅಂತ ತಿಳ್ಕೊ ತಿಳ್ಕೊತೀವಿ ಅಂತ ಒಂದು ಉದ್ದೇಶ ಈಗ ನಡೆದೈತಿ. ಇದರಿಂದ ನಮಗಂತೂ ಬಹಳ ಮೊನ್ನೆ ನಾ ಯಾರು ನೀರು ಕುಡ್ದಲ್ಲ, ನಮ್ಮ ಯಾರು ಊಟ ಕೂಡ ಮಾಡಿಲ್ಲ, ಉಪವಾಸ ಸತ್ಯಾಗ್ರಹ ಮಾಡೋಣ ಅಂತ ಇರ್ತಿತ್ತು ಇವತ್ತು. ಆದರೆ ಮನವಿ ಕೊಟ್ಟು.
ಎಲ್ಲ ಪ್ರಗತಿಪರ ಸಂಘಟನೆಗಳ ವತಿಯಿಂದ ದೇವನಹಳ್ಳಿ ತಾಲೂಕಿನಲ್ಲಿ ನಡೆಯುತ್ತಿರುವಂಥ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಕೈ ಬಿಡಬೇಕು ಮತ್ತು ರೈತರಿಗೆ ಆಗ್ತಿರುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಅಂತ ಹೇಳಿ ನಾವು ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡಿ ಮನವಿ ಪತ್ರವನ್ನು ಕೊಟ್ಟಿದ್ವಿ. ಅದನ್ನು ನಿಯಮಾನುಸಾರ ಪರಿಶೀಲನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಧನ್ಯವಾದ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.